ಇದು ಸುಟ್ ಮಾಡಿದ್ರು ತಾನೇ ಇವಾಗ ಇಷ್ಟೆಲ್ಲ.
ಹ್ಮ ಕಾಶ್ಮೀರಕ್ಕೆ ಹೋಗಿ ಸೂಟ್ ಮಾಡಿದ್ದು ಅವರು.
ಹಾ,
ಅದಕ್ಕಾಗೆ ನಿಂತಿರ್ತಾರ ಅವರು ಎಲ್ಲ ಫ್ಯಾಮಿಲಿ ವಿಮ್ಲಿ ಬಿಟ್ಟು ಸಾಯಕ ಸಾಯಕ್ಕೋಸ್ಕರನೇ ಅವರು.
ಅಲ್ಲಿ ಬೇವರ್ಸಿ ಮುಂಡೆ ಮಕ್ಳಿಂದ ಇಲ್ಲವ್ರಿಗೆಲ್ಲಾರ್ಗುನು ಒಂದೇ ಕಷ್ಟ ಆಗ್ಬಿಟ್ಟದೆ.
ಹ್ಮ್ ಅವ್ರು ನಿಂತಿರೋದೇ ಸಾಯಕ್ಕೋಸ್ಕರ ನಿಂತಿರ್ತಾರ ಅವ್ರು.
ಮಿಲ್ಟ್ರಿದಾಗಿರೋ ಅವ್ರ ಹೆಂಡತಿ ಮಕ್ಕಳು, ಅವ್ರ ಕುಟುಂಬ ಎಷ್ಟು ನೋವು ತಿಂತ ಇರ್ತದೆ.
ಹ್ಮ್ ಹ್ಮ್ ಹ್ಮ್
ಯಾವಾಗ ಏನು ಯಾವ ಟೈಮು ನಮ್ಮ ಮಕ್ಳು ಬರ್ತಾರೆ ಇಲ್ಲೋ, ನಮ್ ಗಂಡರು ಬರ್ತಾರೆ ಇಲ್ಲೋ.
ಹ್ಮ್
ಅವರು ವಿರುದ್ಧಕ್ಕೆ ಹೋಗದಿದ್ರು ತಪ್ಪಲ್ಲ, ಹೋಗ್ಲೇಬೇಕು.
ಅವ್ರು ನಿಂತಿರ್ತಾರ ಅವ್ರು. ಅದು ಅವರು ನಮ್ಮ ದೇಶಕ್ಕೋಸ್ಕರ ನಿಂತಿರ್ತಾರ. ಅಂದ್ರ ಅವರು ಯಾರಿಗ ಗೊತ್ತ ಅವ್ರ ಹಣೆಬರ. ಅವ್ರೆಷ್ಟು ಸ್ಟ್ರಾಂಗ್ ಇದ್ರುನು ಯಾವಾಗ ಏನದನು
ಹಾ,
ಯಾವಾಗ ಏನದು ಹ್ಮ್ ಹ್ಮ್
ಗೊತ್ತಿಲ್ಲ, ಹೇಳಕ್ ಆಗಲ್ಲ. ಅದ್ರಲ್ಲಿ ಯೋಗ ಸತ್ತವ್ರಂತ ಇವ್ರಿಗೆ ಹೇಳೋರು ಯಾರಿದ್ದಾರೆ?
ಹ್ಮ್ ಅದು ಯಾವಾಗ ಬರ್ತದ ಸುದ್ದಿ, ಯಾವಾಗೋ ಬರುದು. ಆ ಸಾಯನ ಹಂಗೆ ಬರೋಲ್ಲ. ಹ್ಮ್ ಹ್ಮ್
ಅವಾಗೆಲ್ಲ ಮಿಲ್ಟ್ರಿಗಾದ್ರೆ ಆರಾಮಾಗಿ ಕಳ್ಸ್ಕೊಡ್ತಾ ಇದ್ವಿ, ಇವಾಗಾದ್ರೆ ಭಯ ಪಡ್ತಾರೆ. ಮಿಲ್ಟ್ರಿ ಅಂದ್ರೆ ಭಯ ಪಡ್ತಾರೆ, ಯಾವ ಟೈಮ್ನಾಗ ಏನು.
ಹ್ಮ್ ಹೇಳಕ್ಕಾಗಲ್ಲ.
ಮಾದೇವನಾದ್ರೆ ಒಂದು ನಿದ್ದೆ ಮಾಡಿದ್ ಬಿಡು.
ಹ್ಮ್.
ಅವನೇ ಎದ್ಬಿಡ್ತಾನೆ.
ಹ್ಮ್. ಏನು ಹುಷಾರಿಲ್ಲ ಅವ್ರಿಗೆ.
ಹ್ಮ್, ಕೋಲ್ಡ್. ಮೊಮ್ಮಗಳು ಹುಷಾರಿಲ್ಲ. ಅವರು ಇನ್ನ ಅದೇನೋ ಬಾ ಅಂದ್ರೆ ಈ ತರ ಇದಾಗ್ತದಂತೆ. ಈ ಅಮ್ಮನ್ ನಾಟಕ, ಈ ಅಮ್ಮ ನನ್ಗೆ ಹುಷಾರಿಲ್ಲ, ನನ್ ಈ ಅಮ್ಮಗ್ ಹುಷಾರಿಲ್ಲ ಅಂದ್ರೆ ಇರಲ್ಲ.
ಹ್ಮ್.
ಹಂಗೆ ಜನ ಮೇಲೆ ಬಂದ್ರೆ ಹಂಗೆ ಆರಾಮ ಇದ್ದ ಬಂದ್ಬಿಡ್ತಾಳೆ.
ಹ್ಮ್.
ಈ ನಡುವೆಲ್ಲ ಮೊಮ್ಮಗಂದು, ಇವಾಗ ಸೊಸೆಗೆ ಏನೋ ಕೋಲ್ಡ್ ಅಂತೆ.
ಹ್ಮ್ ಹ್ಮ್ ಹ್ಮ್.
ಹ್ಮ್. ಹ್ಮ್. ಸರಿ, ನಾನು ಹೋಗೋಣ ಅಂತಂದ್ಲು.
ಹ್ಮ್.
ಅಂದೋಳು ಬೆಳಗ್ಗೆ ಏನ.
ನಾಳೆ ಹೋಗೋಣ ಅಲ್ಲಿ ಶಿವ ಶಿವಾಜಿನಗರಕ್ಕೆ. ಇವತ್ತು ಇಲ್ಲಿ ನಾಳೆ ಕ್ಲಿಯರ್ ಆಗ್ತಾ ಇದು.
ಯಾವ್ದು?
ಇಲ್ಲಿ ಕ್ಲಿಯರ್ ಆದ್ರೆ ಹೋಗೋಣ ಅಲ್ಲಿ
ಹ್ಮ್.
ಶಿವಾಜಿನಗರಕ್ಕೆ.
ಇದು ಕ್ಲಿಯರ್ ಆಗ್ಬೇಕಲ್ಲ, ಅಲ್ಲಿ ಏನ್ ಹೇಳೋಳ ಇಲ್ಲ ಯಾರನ್ನ ಕಳ್ಸವಳು.
ಹೋಗ ಕಳ್ಸಲ್ಲ ಅಂತ ಅಲ್ಲಿ ಯಾರು ಹೋಗಕ್ ರೆಡಿ ಇಲ್ಲ.
ಹ್ಮ್.
ಒಂದು ವಾರ ಎರಡು ವಾರದಿಂದ ಹೇಳೇ ಹೇಳ್ತಾಳೆ ಹೇಳೇ ಹೇಳ್ತಾಳೆ, ಯಾರನ್ನ ಜೊತೆಗಿರ್ಲಿ ಯಾರನ್ನ ಜೊತೆಗಿರ್ಲಿ ಹೇಳ್ತೀನಿ ಹೇಳ್ತೀನಿ ಅಂತ. ನಾನು ಅಲ್ಲಿ ಬಿಟ್ಟು ಹದಿನೈದು ದಿನ ಆಯಿತು, ಮನೆಯಲ್ಲೇ ಇದ್ದೀನಿ. ಆಯಪ್ಪ ಒಂದು ಐದು ದಿನ ಮಾಡಿದ್ದೀನಿ ಕೆಲಸ. ಆಯಪ್ಪ ಯಾವಾಗ ಕೊಡ್ತಾನೋ ಏನು.
ಅದೇ ಹೆಸರು ಮಲ್ಲಣ್ಣ.
ಏನು ಹೆಸರು ಗೊತ್ತಿಲ್ಲ ಆಯಪ್ಪನ.
ಅಲ್ಲಲ್ಲ, ಅಲ್ಲಿ ಕೆಲ್ಸ ಕೇಳ್ದವನು ಮಾದೇವಮ್ಮ ತಮ್ಮ ಬೇಕಂತ.
ಯಾರು?
ಗಡಚರ್ಪಳ್ಳಿ.
ಹ್ಮ್.
ಮಾದೇವಮ್ಮನವ್ರ ರಿಲೇಷನ್.
ಅವರು ತಮ್ಮಗ್ ಗೊತ್ತಂತೆ ಅವರು.
ಹಾ.
ಹ್ಮ್. ಅದಕ್ಕೆ ಮಾದೇವಮ್ಮಗೆ ಒಪ್ಪಿಸ್ಬಿಟ್ಟಿದ್ದೀನಿ ಒಂದು ವಾರದ್ದು ಇದು ಐದು ದಿನದ್ದು ಕೊಡಬೇಕು ಅವರು, ಕೊಡ್ಸು ಅಂತ. ಏನಯ್ಯಪ್ಪ ಏನು ನಾನು ಕೆಲಸ ಮಾಡಿಲ್ಲ ಅನ್ನೋ ಥರ ಇರ್ತಾನೆ. ಬಿಸಲಾಗ ಎಷ್ಟೊಂದು ಕೆಲಸ ಮಾಡಿದ್ದೀನಿ ಗೊತ್ತಾ? ಅಲ್ಲಿ ಹೇಳ್ತಾ ಇದ್ರು ಒಂದು ತಿಂಗಳಾಯ್ತು ಇಲ್ಲಿ ಏನು ಕ್ಲೀನ್ ಮಾಡಿ ಸುಮ್ಮ ಬರೋದು ನೀರು ಹಾಕೋದು ಹೋಗೋದು ಗಾರ್ಡನ್ಗೆ ಅಂತ ಹೇಳ್ತಾ ಇದ್ರು.
ಹೌದು, ಅದು ನನ್ಗೂ ಹೇಳೋದು ಯಾರು ಆ ನಮ್ಮ ಮಲ್ಲಣ್ಣ.
ಹ್ಮ್.
ಒಂದ್ ತಿಂಗ್ಳ ಆಯ್ತಮ್ಮ, ಯಾರು ಸಿಕ್ಕಿಲ್ಲ, ಬಿಟ್ಬಿಟ್ಟವ್ರೆ.
ಬರೀ ನೀರ್ ಹಾಕೋದು ಹೋಗೋದ್ ಮಾಡ್ತಾನಂತೆ.
ಹ್ಮ್ ಇನ್ನ ಅಷ್ಟೇ ಮಾಡೋದು.
ನಾನು ಹೋಗಿ ಹ್ಮ್ ಇವಾಗ ನಾನು ಹೋದ್ರೆ ಎಷ್ಟ ಎಷ್ಟೊಂದು ಇರುತ್ತೆ ಗಿಡದ ಮ ಅದು ಏನ್ ಗಿಡಗಳು ಗೊತ್ತಿಲ್ಲ ಗೊತ್ತಾ ಬಿದಿರು.
ಹ್ಮ್ ಇದ್ರು.
ಹ್ಮ್ ಅದು ಎಲ್ಲಾ ಕಟ್ ಮಾಡ್ದ ಎಷ್ಟು ಎಷ್ಟ್ ದಿನ ಆಗಿತ್ತು ಅದು ಎಲ್ಲಾ ತಗದು.
ಅದೇ.
ಕಟ್ ಮಾಡಿ ಹಾಕ್ದ ಗುಡ್ಡೆ ಸ್ವಲ್ಪ ಸ್ವಲ್ಪ ತಗೊಂಡೋಗಿ ಅಲ್ಲಿ ಎಲ್ಲ ಸ್ಮಶಾನ ಇದೆ ಅಂತ ತೋರ್ಸ್ದ ಅಲ್ಲಿ ಇದು ಹಾಕಂತ ಹೇಳ್ದ.
ಹ್ಮ್
ಅಲ್ಲಿ ಹಾಕ್ಲಿಕ್ ಹೋದ್ರೆ ಯಪ್ಪ ಈ ರೋಡ್ ದಾಟಿ ಹೋಗ್ಬೇಕು. ಹ ಇಲ್ಲ ಅಷ್ಟ್ ಮಾಡಿದ್ರುನು ಏನೋ ಒಂದ್ ಮಾತನಾಡಿದ್ರೆ ಬೇಜಾರಾಗಲ್ಲ.
ಹ್ಮ್. ಇಲ್ಲ, ನಾನೇನ್ ಹೇಳ್ತೀನಿ, ಇವಾಗ ಅಷ್ಟೆಲ್ಲ ನಾನು ನನ್ಗೇನಿಲ್ಲಮ್ಮ, ನನ್ ಸುಮ್ನೆ ಇದ್ ಮಾಡ್ಕೊಂಡಿದ್ರೆ ಸಾಕು, ನನ್ಗೆ ಅವ್ರ ಕೆಲ್ಸ ಯಾವಾಗನ ಮಾಡ್ಬಿಟ್ಟು ಬಂದ್ಬಿಡ್ಲಿ ಅಂತ ಪುಣಗ್ತಾ ಇದ್ದವನು.
ಹಾ ಹೆಂಗ ಬ್ಯಾಡಪ್ಪ.
ಹ್ಮ್ ಇವಾಗ ಈ ತರ ಮಾಡ್ತಾನ ಇನ್ನ.
ಹ್ಮ್ ಅದೇ ನಾಲ್ಕ್ ದಿನ ಎಲ್ಲಾ ಕ್ಲೀನ್ ಮಾಡ್ದೆ. ಇನ್ನೇನು ಅಲ್ಲಿ ಬರೀ ನೀರ್ ಹಾಕೋದು ಎರಡು ದಿನಕ್ಕೊಮ್ಮ.
ಹ್ಮ್.
ಕೆಲ್ಸ ಕಡಿಮೆ ಆಯ್ತಲ್ಲ ಇನ್ನೇನ್ ಮಾಡ್ತಾನೆ. ಸುಮ್ನೆ ಯಾಕ್ ಕೊಡ್ಬೇಕು ದಿನ ಕೂಲಿ ಅಂತ.
ಇವಾಗ ಇನ್ನೊಂದ್ ಒಂದ್ ತಿಂಗ್ಳ ಹಂಗ್ ಮೇಂಟೈನ್ ಮಾಡ್ತಾನೆ.
ಮಾಡ್ತಾನೆ ಗ್ಯಾರಂಟಿ.
ಹ, ಆಮೇಲೆ ಯಾರನ್ನ ಇಟ್ಕೊಂಡು ಅವ್ರ ಈ ತರ ನೋಡ್ಬಿಟ್ಟು ಅವ್ರು ಒಂದ್ ಸ್ವಲ್ಪ ಕ್ಲೀನ್ ಮಾಡೋದು, ಮೂರ್ ತಿಂಗ್ಳು ಕೂಲಿ ಕೊಟ್ರೆ ಒಂದ್ ತಿಂಗ್ಳ ಕೂಲಿ ಉಳಿತದಲ್ಲ.
ಹ್ಮ್ ಹ್ಮ್ ಮುಗೀತು.
ಹ್ಮ್.
ಅವಾಗ ಅವಾಗ ನೀರ್ ಹಾಕ್ ಬರ್ತಾನ ಅಷ್ಟೇ.
ಅದೇ.
ಹ್ಮ್.
ಎಷ್ಟಾಯ್ತು ಟೈಮ್? ಓ, ಹಾ ಇದ್ದೀವಪ್ಪೋ.
ಆಯ್ತಾ ಊಟ?
ಆಯ್ತು, ನಮ್ದು ತಿಂದಿದ್ದು ಆಯ್ತು. ಎಷ್ಟು ಟೈಮ್ ಅಂತ ಕೇಳ್ತಾ ಇದ್ದೀನಿ ಎದ್ದೋಗನಂತ. ನಿದ್ದೆ ಬರ್ತೈತೆ. ಒಳ್ಳೆ ಐಡಿಯಾ ಕಂಡ್ರ, ಒಳ್ಳೆ ಐಡಿಯಾ ಕಂಡು ಮಾಡ್ತಾ ಇದ್ದಾರೆ. ಎರಡು ಗಂಟೆನಾ?
ಹ್ಮ್.
ಎರಡು ಗಂಟೆನಾ?
ಆಯ್ತಾ? ಆಯ್ತು.
ಸಂಕುಗ್ತಾ ಐತೆ.
ಕರೆಕ್ಟ್.
ಹ್ಮ್.
ಹ್ಮ್.